ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಚಂದನ. ನನ್ನ ಸಾಕ್ಷಿ ಏನಂದರೆ, ನನಗೆ ನನ್ನ ಚರ್ಚಿಗೆ ಬಂದು ಇವಾಗ 16 ವರ್ಷ 17 ವರ್ಷ ಮೇಲ್ಗಡೆ ಆಗೋಯ್ತು. ನನ್ನ ಜೀವಿತದ ದೇವ್ರ ಕಡೆ ತಿರ್ಕೋಬೇಕಂದ್ರೆ ನನ್ನ ಸಾಕ್ಷಿ ಏನಂದರೆ, ಮನೆಯಲ್ಲಿ ತುಂಬ ಮದುವೆ ಆಗಿ ನನಗೆ 5-6 ತಿಂಗಳು ಇರುವಾಗ ಮನೇಲಿ ತುಂಬ ಹೋರಾಟ ಇತ್ತು. ನಮ್ಮ ಮನೆಯಲ್ಲಿ ಹೋರಾಟ ಅಂದರೆ ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ಲ. ತುಂಬ ಕೆಟ್ಟ ಕನಸು, ಬರೀ ದೆವ್ವದ ಕಾಟನೇ ಕನಸು ಆ ಥರ ಬರೋದು, ನನಗೆ ಓಡಿಸೋದು ಮನೆಯಿಂದ ಆ ಥರ ಇತ್ತು. ಇದ್ದಕ್ಕಿದ್ದಾಗೆ ನನಗೆ ಒಂದು ದಿವಸ ಅಮಾವಾಸ್ಯೆ ದಿವಸ ನನಗೆ ಇದ್ದಕ್ಕಿದ್ದಾಗೆ ನಾನು ಮನೇಲೇ ಬಿದ್ದುಬಿಟ್ಟೆ. ಬಿದ್ದುಬಿಟ್ಟುವಾಗ ನನಗೆ ಸ್ವಲ್ಪ ಇಲ್ಲೂ ಗಾಯ ಆಗೋಯ್ತು. ಗಾಯ ಆಗಿ ಮತ್ತು ನನಗೆ 2 ಹೊಲಿಗೆ ಹಾಕ್ಸಿ ಸ್ವಲ್ಪ ಚೆನ್ನಾಗಿ ಅದೇ ರೀತಿ ಅಂದರೆ ನನಗೆ ಅದೇ ಥರ ತುಂಬ ಮನೆಯಲ್ಲಿ ಕೆಟ್ಟ ಕನಸು ಬರೋದು ಸ್ಟಾರ್ಟ್ ಆಗೋಯ್ತು. ಆಗಿ ನಾವು ಮತ್ತು ನಮ್ಮ ಮನೆಯವರು ನನಗೆ ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗುವಾಗ ಒಂದಲ್ಲ ಎರಡಲ್ಲ ಎಷ್ಟೋ ದೇವಸ್ಥಾನಕ್ಕೆ ನಾವು ಹೋಗಿದ್ದೀವಿ. ಅದು ಎಲ್ಲಿ ನನಗೆ ಸಮಾಧಾನ ಸಿಕ್ಕಿಲ್ಲ, ನನಗೆ ವಾಸಿನೂ ಆಗಿಲ್ಲ. ಮತ್ತೆ ಜಾಸ್ತಿ ಆಗೋಯ್ತು ಅಂದರೂ ನನಗೆ ವಾಸಿ ಆಗಿಲ್ಲ. ಮತ್ತೆ ನನಗೆ ನಿದ್ದೆ ಬರೋದು ಕಮ್ಮಿ ಆಗೋಯ್ತು, ನಿದ್ದೆ ಇರಲಿಲ್ಲ. ನಿದ್ದೆ ಇಲ್ದಿರುವಾಗ ಮತ್ತೆ ನಮ್ಮಮ್ಮ ಎಲ್ಲ ಕರ್ಕೊಂಡು ಹೋದರು. ಅವ್ರ ಊರ ಕಡೆ ನಮ್ಮೂರ ಕಡೆ, ಅಲ್ಲಿ ಆದರೂ ಬೇರೆ ಕಡೆ ತೋರ್ಸೋಣ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋಗುವಾಗ ಅಲ್ಲಿ ನಮ್ಮಮ್ಮ ಹೋಗಿ 2-3 ದೇವಸ್ಥಾನ ಕರ್ಕೊಂಡು ಹೋದ್ರು. ಮತ್ತೆ ಆ ಕಡೆನೂ ನನಗೆ ಜಾಸ್ತಿ ಆಗೋಯ್ತು ಹೋರಾಟ ಅಂದ್ರು ಕಮ್ಮಿ ಆಗಿಲ್ಲ. ಆಗಿಲ್ದಿರುವಾಗ ನಾತೆ ನಮ್ಮ ಮನೆಯವರು ವಾಪಸ್ ಹಿಂತಿರುಗಿ ನಮ್ಮ ಮನೆಗೆ ಕರ್ಕೊಂಡು ಬಂದ್ಬಿಟ್ರು. ಕರ್ಕೊಂಡು ಇಲ್ಲಿ ಬಂದು ಬರುವಾಗ ಮತ್ತೆ ನನಗೆ ಮನೆಯಲ್ಲಿ ನಿಮ್ಹಾನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು. ನಿದ್ದೆ ಬರಲ್ಲ ಅಂತ ಹೇಳಿ 5-6 ತಿಂಗಳು ನಿದ್ದೆ ಮಾಡೋಕ್ಕೆ ಸರಿಯಾಗಿರ್ಲಿಲ್ಲ, ತಲೆನೋವು ಜಾಸ್ತಿ ಆಗೋಯ್ತು. ನಿಮ್ಹಾನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನಾವು ತೋರಿಸ್ಬಿಡುವಾಗ ಅವರು 3 ತಿಂಗಳು ನನಗೆ ಮಾತ್ರೆ ಕೊಟ್ಟರು. ನಿಮ್ಹಾನ್ಸ್ದು ಮಾತ್ರೆ ಕೊಡುವಾಗ ಮತ್ತೆ ನನಗೆ ಅವರು 1 ತಿಂಗಳು ಮಾತ್ರ ತಿಂದೆ, ಬರೀ ನಿದ್ದೆ ಬರೋದು ಊಟ ಮಾಡೋದು ಅಷ್ಟೇ. ಮತ್ತೆ ಯಾವುದ್ರಲ್ಲೂ ನನಗೆ ಸಮಾಧಾನ ಸಿಗ್ತಿರ್ಲಿಲ್ಲ, ನನಗೆ ವಾಸಿನೂ ಆಗ್ತಿರ್ಲಿಲ್ಲ. ನನಗೆ ಆ ಥರ ಜಾಸ್ತಿ ನಾನು ತುಂಬ ಅಳ್ದೆ. ನನಗೆ ಯಾವ ದೇವ್ರು ನನಗೆ ವಾಸಿ ಮಾಡ್ತಾರೆ, ನಾನು ಏನು ಮಾಡಿದ್ರೆ ನನಗೆ ಗುಣವಾಗುತ್ತೆ ಅಂತ ಹೇಳಿ ಮನೆಯಲ್ಲಿ ತುಂಬ ಅಳಿಯೋದು ನಾನು ಸ್ಟಾರ್ಟ್ ಮಾಡಿದೆ. ಮಾಡುವಾಗ ಮತ್ತೆ ಇದ್ದಕ್ಕಿದ್ದಾಗೆ ನಮ್ಮೂರಲ್ಲಿ ಪಾಸ್ಟ್ರು ಬರ್ತಾಯಿದ್ರು, ಚರ್ಚ್ ಪಾಸ್ಟ್ರು ಬರ್ತಾಯಿದ್ರು. ಪಾಸ್ಟ್ರು ಬರುವಾಗ ಅಲ್ಲಿ ನಾನು ಅಲ್ಲಾದರೂ ಹೋದರೆ ಪಾಸ್ಟ್ರ ಕೈಯಿಂದ ಪ್ರೇಯರ್ ಮಾಡಿಸ್ಕೊಂಡ್ರೆ ನನಗೆ ವಾಸಿ ಆಗುತ್ತದೋ ಏನಂತ ಹೇಳಿ ಅಲ್ಲಿ ಹೋಗಿ ಕೂತ್ಕೊಂಡು ಪ್ರೇಯರ್ ಮಾಡಿಸುವಾಗ ನನಗೆ ಮನಸ್ಸಲ್ಲಿ ಏನೋ ಒಂಥರ ಸಮಾಧಾನ ಸಿಕ್ಕೋ ಥರ ಸಿಕ್ತು. ಮತ್ತು ಪಾಸ್ಟ್ರಿಗೆ ನಾನೇನು ಮಾತಾಡಿಲ್ಲ, ಅವ್ರು ಪ್ರೇಯರ್ ಮಾಡಿಸಿದ್ದಾನೆ ನನಗೆ ಸ್ವಲ್ಪ ಸಮಾಧಾನ ಸಿಕ್ಕೋ ಥರ ಇತ್ತು. ಅದೇ ರೀತಿಯಾಗಿ ಮನೆಗೆ ಬಂದು ನಮ್ಮ ಮನೆಯವ್ರಿಗೆ ಹೇಳುವಾಗ ನಾವು ಆ ಥರ ಹೋಗಬಾರ್ದು ಅಂತ ಹೇಳಿದ್ರು. ಮತ್ತು ನಾನು ಅವರು ಹೇಳಿದ್ರು ಹೋಗ್ಬಾರ್ದು ಅಂತ ಹೇಳಿ ನನ್ನ ಮನಸ್ಸಿಗೆ ಮನೆಯಲ್ಲಿ ಸಮಾಧಾನ ಸಿಗ್ತಿರಲಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಸಣ್ಣ ಸಣ್ಣ ವಿಷಯನೇ ನಮಗೆ ತುಂಬ ಜಗಳ ಆಗ್ತಾ ಇತ್ತು. ಜಗಳ ಅಂದರೆ ಈ ಚಿಕ್ಕದಲ್ಲ ಜಗಳ, ನಾನು ನಮ್ಮ ಮನೆಗೇನೆ ಹೊರ್ಟೋಗ್ಬಿಡ್ತಾ ಇದ್ದೆ, ನಮ್ಮ ತಂದೆ ತಾಯಿ ಊರಿಗೆ ಹೊರ್ಟೋಗ್ಬಿಡ್ತಾ ಇದ್ದೆ. ಈ ಥರದ್ದು ಜಗಳ ನನಗೆ ತುಂಬ ಸರಿ ಆಯಿತು. ತುಂಬ ಸರಿ ನಮ್ಮ ತಂದೆ ತಾಯಿ ಮನೆಗೆ ಹೋಗಿ ನಾನು ವಾಪಸ್ ಬಂದೆ. ವಾಪಸ್ ಬರುವಾಗ ನಾನು ಮನಸ್ಸಾರಿ ನಮ್ಮ ಮನೆಯವ್ರು ಕೇಳ್ಕೊಂಡು ನಾನು ಚರ್ಚಿಗೆ ಹೋಗ್ತೀನಿ ಅಂತ ಹೇಳುವಾಗ ಒಂದು ದಿವಸ ನಾನು ಚರ್ಚಿಗೆ ಬಂದು ಪ್ರೇಯರಲ್ಲಿ ಕೂತ್ಕೊಳ್ಳುವಾಗ ಆರಾಧನೆ ಪ್ರೇಯರ್ ನಡೀತಾ ಇತ್ತು. ಪ್ರೇಯರ್ ನಡೀತಿರುವಾಗ ನಾನು ಪ್ರೇಯರ್ ಮಾಡಿಕೊಂಡು ನನಗೆ ಸ್ವಲ್ಪ ಖುಷಿ ಆಯಿತು. ಜನರು ನೋಡಿ, ಪಾಸ್ಟ್ರು ನೋಡಿ ಸ್ವಲ್ಪ ಮನಸ್ಸಿಗೆ ತುಂಬ ಖುಷಿ ಆಯಿತು. ಮತ್ತು ಪಾಸ್ಟ್ರಿಗೆ ಹೇಳಿ ನನಗೆ ಪ್ರೇಯರ್ ಮಾಡಂತ ಹೇಳುವಾಗ ಪ್ರೇಯರ್ ಮಾಡಿ ಒಂದು ಮಾತು ಹೇಳಿದ್ರು ನನಗೆ, ನಮ್ಮ ನಿನ್ನ ಮೇಲೆ ಸ್ವಲ್ಪ ಹೋರಾಟ ಜಾಸ್ತಿ ಐತೆ, ನಿಮ್ಮ ಮನೇಲಿ ನಿನಗೆ ನಿದ್ದೆ ಬರುತ್ತಾ ಅಂತ ಹೇಳುವಾಗ ನಾನು ಹೇಳಿದೆ, ನಿದ್ದೆ ಮನೇಲಿ ಸರಿಯಾಗಿ ನಿದ್ದೆ ಬರಲ್ಲ, ನನಗೆ ತುಂಬ ಪ್ರಾಬ್ಲಮ್, ಮನೆಯಲ್ಲಿ ಗಂಡ ಹೆಂಡ್ತಿ ನಮಗೆ ಸಮಾಧಾನ ಇಲ್ಲ, ಯಾವಾಗಲೂ ಜಗಳನೇ ಆಗ್ತಾ ಇರುತ್ತೆ ಅಂತ ಹೇಳುವಾಗ, ಅಮ್ಮ ದೇವ್ರು ನನಗೆ ತೋರಿಸ್ತಾ ಇದ್ದಾರೆ, ನಿನಗೆ ಜಾಸ್ತಿ ಹೋರಾಟ ಐತೆ ನಿನ್ನ ಮೇಲೆ, ಒಂದೆರಡು ಮೂರು ವಾರ ಸಭೆಗೆ ಬಂದು ಪ್ರೇಯರ್ ಮಾಡಮ್ಮ, ದೇವ್ರು ನಿನಗೆ ವಾಸಿ ಮಾಡ್ತಾರೆ ಅಂತ ಹೇಳುವಾಗ ಅದೇ ಥರ ನಾನು ಬರ್ತಾ ಇದ್ದೆ. 2-3 ವಾರ ಬಂದ್ರೂ ನನಗೆ ಸಮಾಧಾನ ಇತ್ತು, ಸ್ವಲ್ಪ ಒಂದು ನಿದ್ದೆ ಬರೋದು ಸ್ವಲ್ಪ ಸ್ಟಾರ್ಟ್ ಆಯಿತು. ನನಗೆ ಸಮಾಧಾನ, ಮನಸ್ಸಲ್ಲಿ ಏನೋ ಒಂಥರ ಖುಷಿ ಆಗೋ ಥರ ಇತ್ತು. ಅದೇ ಥರ ಆಗೋವಾಗ ನಾನು ಯಾಕೆ ಮನಸ್ಸಲ್ಲಿ ನಾನು ಅಂದ್ಕೊಂಡೆ, ಯಾಕೆ ನನ್ನ ದೇವ್ರನ್ನ ನಂಬ್ಕೋಬಾರ್ದು, ನನ್ನ ದೇವ್ರನ್ನ ಪ್ರೇಯರ್ ಮಾಡಬಾರ್ದು, ಇಷ್ಟು ವರ್ಷ ನಾನು ಇಂಥ ಒಂದು ಕಷ್ಟದಲ್ಲಿ ಇದೆಯಲ್ಲ, ಮನೆಯಲ್ಲಿ ಇಂಥ ಒಂದು ಪ್ರಾಬ್ಲಮಲ್ಲಿ ಇದೆ, ನಾನು ಎಲ್ಲೆಲ್ಲೋ ಹೋಗ್ಬಿಟ್ಟು ಬಂದೆ ಅಲ್ಲ, ಏನೂ ವಾಸಿ ಆಗಿಲ್ಲ ನನಗೆ, ಏನೇನೋ ನನ್ನ ಕೈಯಿಂದ ಮಾಡಿಸಿದ್ರಲ್ಲ, ಎಷ್ಟೋ ದೇವಸ್ಥಾನಕ್ಕೆ ಹೋಗಿ ನನ್ನ ಕೈಯಿಂದ ಪೂಜೆ ಮಾಡಿಸಿದ್ರಲ್ಲ, ಒಂದು ದಿವಸ ನನಗೆ ಸಮಾಧಾನ ಸಿಕ್ಕಿಲ್ಲ, ನಿದ್ದೆ ಬಂದಿಲ್ಲ. ಇಲ್ಲಿ ಒಂದು ವಾರ ಬಂದರೆ ಸಾಕು, ಏನೋ ಒಂಥರ ಖುಷಿ ಆಗ್ತಾ ಇದೆ ಅಂತ ಹೇಳಿ ನನ್ನ ಮನಸ್ಸಲ್ಲಿ ಏನೋ ಒಂದು ಖುಷಿ ಆಗೋಯ್ತು. ಮತ್ತೆ ಏನಾದರೂ ಮಾಡ್ಕೊಳ್ಳಿ, ನಾನು ಚರ್ಚಿಗೆ ಬರಲೇಬೇಕು, ನನ್ನ ದೇವ್ರನ್ನ ನಂಬ್ಕೋಬೇಕಂತ ಮನಸ್ಸಲ್ಲಿ ತೀರ್ಮಾನ ಮಾಡಿಕೊಂಡು ಮನೆಯಲ್ಲಿ ಪ್ರೇಯರ್ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟೆ. ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಪ್ರೇಯರ್ ಮಾಡೋಕೆ ಬಿಡ್ತಿರ್ಲಿಲ್ಲ, ಸ್ವಲ್ಪ ಜಗಳ ಮಾಡೋದವರು, ನಾವು ಹೋಗಬಾರ್ದು, ನಾವು ನಮ್ಮ ದೇವ್ರನ್ನ ನಂಬ್ಕೊಂಡಿದ್ದೀವಿ, ನಮ್ಮ ಕ್ಯಾಸ್ಟ್ ಅಂದರೆ ನಾವು ಹಕ್ಕಿ ಪಿಕ್ಕಿ ಜನಾಂಗದವರು, ನಾವು ಹೋಗಲ್ಲ ಚರ್ಚಿಗೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸ್ವಲ್ಪ ಜಗಳ ಮಾಡೋದು, ನಮ್ಮ ಮಾವನು ಸಹ ಜಗಳ ಮಾಡೋದು ಸ್ವಲ್ಪ ಆ ಥರ ಇತ್ತು ಮನೆಯಲ್ಲಿ. ನಾನು ಮನೆಯಲ್ಲೇ ಒಂದು 5-6 ತಿಂಗಳು ಮನೆಯಲ್ಲೇ ಪ್ರೇಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮನೆಯಲ್ಲೇ ಪ್ರೇಯರ್ ಮಾಡುವಾಗ ಸ್ವಲ್ಪ ನಿದ್ದೆ ಬರೋದು ನನಗೆ, ಮನೇಲಿ ಖುಷಿ ಥರ ಇರೋದು. ಅದೇ ಥರ ಇರುವಾಗ ನಾನು ದೀಕ್ಷಾ ಸ್ಥಾನ ತಗೋಬೇಕು ಹೇಗಾದ್ರೂ ಮಾಡಿ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿಕೊಂಡು ಒಂದು ದಿವಸ ನಾನು ಚರ್ಚಿಗೆ ಬಂದ್ಬಿಟ್ಟೆ. ಚರ್ಚಿಗೆ ಬಂದ್ಬಿಡುವಾಗ ನಾನು ಪ್ರೇಯರ್ ಮಾಡ್ಕೊಂಡು ಬರ್ತಾ ಇದ್ದೆ, ನಾನು ದೀಕ್ಷಾ ಸ್ಥಾನ ತಗೋಬೇಕಲ್ಲ, ನಾನು ಸರಿಯಾಗಿ ದೇವ್ರನ್ನ ನಂಬ್ಕೋಬೇಕಲ್ಲ, ನಾನು ದೇವ್ರ ನಂಬಿದ ಮೇಲೆ ತಾನೇ ನನಗೆ ಸುಖ ಬಿಡುಗಡೆ ಆಗಿರೋದಂತ ಹೇಳಿ ತೀರ್ಮಾನ ಮಾಡ್ಕೊಂಡು ನಾನು ಚರ್ಚಿಗೆ ಬರ್ತಿರುವಾಗ ಅದೇ ಭಾನುವಾರ ದಿವಸ ದೀಕ್ಷಾಸ್ಥಾನ ಆರಾಧನೆ ನಡೀತಾ ಇತ್ತು. ದೀಕ್ಷಾಸ್ಥಾನ ಆರಾಧನೆ ನಡೀತಿರುವಾಗ ನಾನು ಮನಸ್ಸಲ್ಲಿ ಹೇಳ್ಬಿಟ್ಟು, ನಾನು ದೇವ್ರೇ ನನಗೂ ದೀಕ್ಷಾಸ್ಥಾನ ಬೇಕಲ್ಲ ಅಂತ ಹೇಳಿ ಎಲ್ಲರ ಜನರ ಹಿಂದ್ಗಡೆ ನಿಂತ್ಕೊಂಡು ನಾನು ಅಳ್ತಾ ಇದ್ದೆ. ಅಳ್ತಾ ಇರುವಾಗ ಪಾಸ್ಟ್ರು ಎಲ್ಲರ ದೀಕ್ಷಾಸ್ಥಾನ ಕೊಟ್ಬಿಟ್ಟು ಲಾಸ್ಟ್ಗೆ ಕಡೆಗೆ ಒಂದು ಮಾತು ಹೇಳಿದ್ರು. ಅದೇನಂದ್ರೆ, ಇಲ್ಲಿ ಇನ್ನೊಬ್ಬರು ಇದ್ದಾರೆ ದೀಕ್ಷಾಸ್ಥಾನ ತಕೊಳ್ಳೋರು, ಅವರನ್ನು ಸಹ ದೇವರು ಹೇಳ್ತಾ ಇದ್ದಾರೆ ದೀಕ್ಷಾಸ್ಥಾನ ತಕೋಬೇಕಂತ ಹೇಳಿ ಅಂತ ಹೇಳುವಾಗ ನಾನು ಖುಷಿಯಿಂದ ಓಡ್ಬಿಟ್ಟು ದೀಕ್ಷಾಸ್ಥಾನ ತಗೊಳಕ್ಕೆ ಬಂದ್ಬಿಟ್ಟೆ. ದೀಕ್ಷಾಸ್ಥಾನ ಪಾಸ್ಟ್ರು ಕೊಡ್ಸುವಾಗ ನನಗೆ ಪಾಸ್ಟ್ರು ಒಂದು ಮಾತು ಹೇಳಿದ್ರು, ನನ್ನ ತಲೆ ಮೇಲೆ ಕೈ ಇಟ್ಟು, ಅಮ್ಮ ನೀನು ದೀಕ್ಷಾಸ್ನಾನ ತಕೊಂಡಿದೀಯಾ, ಆದ್ರೆ ನಿನಗೆ ಹೋರಾಟ ಇದ್ದೇ ಇರುತ್ತೆ, ನೀನು ಅದರೆಲ್ಲ ಜಯಿಸಬೇಕು, ನೀನು ಚೆನ್ನಾಗಿ ಪ್ರಾರ್ಥನೆ ಮಾಡಬೇಕು, ದೇವ್ರನ್ನ ಬಿಡಬಾರ್ದು. ಏನೇ ಪರಿಸ್ಥಿತಿ ಬಂದ್ರು, ಏನೇ ಸಮಸ್ಯೆ ಬಂದ್ರು ನೀನು ದೇವ್ರನ್ನ ಬಿಡಬಾರ್ದು, ನೀನ್ ನಂಬ್ಕೊಂಡ್ರೆ ನಿನಗೆ ಜಯ ಸಿಗೋದಂತ ಹೇಳಿ ಪಾಸ್ಟರ್ ಒಂದ್ ಮಾತು ಹೇಳಿದ್ರು. ಹೌದು, ನಾನು ಹೇಳ್ದೆ ಪಾಸ್ಟರ್ ನಾನು ಹಂಗೆ ಇರ್ತೀನಿ, ನಾನು ದೇವ್ರನ್ನ ಬಿಡಲ್ಲ, ನಂಬ್ಕೊಂತೀನಿ ಅಂತ ಹೇಳುವಾಗ ಅದೇ ದಿನ ನಾನು ಪ್ರತಿ ವಾರ ಭಾನುವಾರ ಪ್ರೇಯರ್ ಚರ್ಚಿಗೆ ಬರೋದು ಸ್ಟಾರ್ಟ್ ಮಾಡುವಾಗ ನನಗೆ ಇದ್ದಂಥ ಒಂದು ಪರಿಸ್ಥಿತಿ, ಅಂತ ಒಂದು ಹೋರಾಟ, ನನಗೆ ದೆವ್ವದ ಹೋರಾಟ ಅಂದ್ರೆ ಜಾಸ್ತಿನೇ ಇತ್ತು. ನನ್ 12 ಗಂಟೆ ರಾತ್ರಿ ಅಂದ್ರೆ ನನ್ನ ತಲೆ ಕೂದಲು ಕೈಯಲ್ಲಿ ಹಿಡ್ಕೊಂಡು ನನಗೆ ಎಳೆಯೋ ಥರ ಆಗೋದು. ಮತ್ತೆ ನಮ್ಮ ಮನೆಯಲ್ಲಿ ಒಂದು ಪೂಜೆ ಮಾಡೋದು, ನಮ್ಮ ದೇವ್ರದ್ದು ಅವ್ರ ದೇವ್ರದ್ದು ಪೂಜೆ ಮಾಡೋದು ಒಂದು ಗಂಟೆ ಇತ್ತು. ಅದು ಒಂದು 4 kg ಮೇಲ್ಗಡೆ ಇತ್ತು. ಅದು ತಲೆ ಮೇಲೆ ಎತ್ಕೊಂಡು ಬಿತ್ತು, ನನ್ನ ತಲೆ ಮೇಲೆ ಹೊಡೆದಿರೋದು. ಅದು ಯಾರು ಹೊಡೆದ್ರು ಅಂತ ನನ್ಗೆ ಗೊತ್ತಿಲ್ಲ, ಆ ಥರ ನನಗೆ ಹೊಡೆದ್ರು. ಹೊಡೆದುವಾಗ ನನಗೆ 3 ದಿವಸ ತಲೆನೋವು ಬಂತು. ತಲೆನೋವಾಗ ನಮ್ಮ ಮನೇಲಿ ಯಾರಿಗೂ ಹೇಳಿಲ್ಲ. ಹೇಳಿದ್ರೆ ಅದೇ ತರ ಮಾಡ್ತಾರೆ, ನಾನು ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅದೇ ತರ ಹೇಳ್ತಾರಂತ ಹೇಳಿ ನಮ್ಮ ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ. 3 ದಿವಸ ನನಗೆ ತಲೆನೋವು, ತುಂಬಾನೇ ತಲೆನೋವು ಬಂತು. ತಲೆನೋವು ಬಂದುವಾಗ ನಾನು ದೇವ್ರ ಹತ್ರ ಕಣ್ಣೀರಿಂದ ಪ್ರೇಯರ್ ಮಾಡ್ಕೊಂಡ್ರೆ, ದೇವ್ರೇ ನೀನೇ ನನಗೆ ವಾಸಿ ಮಾಡಬೇಕು, ನೀನು ಬಿಟ್ರೆ ನನಗೆ ವಾಸಿ ಮಾಡೋರು ಯಾರು ಇಲ್ಲ ಅಂತ ಹೇಳಿ ದೇವರನ್ನೇ ಗಟ್ಟಿಯಾಗಿ ನಂಬ್ಕೊಂಡು ಬಿಟ್ಟೆ. ನಂಬ್ಕೊಂಡು ಬಿಡುವಾಗ ನನಗೆ ಅಂತಹ ಒಂದು ಕನಸಿನ ಹೋರಾಟದಿಂದ ದೇವರು ಬಿಡುಗಡೆ ಕೊಟ್ಟರು. ಮತ್ತೆ ಗಂಡ ಹೆಂಡತಿ ಜಗಳದಿಂದ ದೇವ್ರು ನನಗೆ ಬಿಡುಗಡೆ ಕೊಟ್ಟರು. ಮನೆಯಲ್ಲಿ ಸಮಾಧಾನ ಕೊಟ್ಟರು. ಯಾಕಂದ್ರೆ ನಮ್ಮ ಮಾವ ನನಗೆ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ತಾ ಇರ್ಲಿಲ್ಲ. ಮನೆಯಲ್ಲಿ ಎಲ್ಲರೂ ನನಗೆ ತುಂಬಾ ಪ್ರೀತಿಯಿಂದ ಮಾತಾಡೋಕೆ ಶುರು ಮಾಡಿಬಿಟ್ರು. ನನ್ನ ಮನೇಲಿ ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದು ಇದ್ದಕ್ಕಿದ್ದಾಗ ಏನಂದ್ರೆ, ನನ್ನ ಚಿಕ್ಕ ಮಗಳು ಇವಾಗ 12 ವರ್ಷದ ಒಳಗಿದ್ದಾಳೆ. 12 ವರ್ಷ ಆ ಹುಡುಗಿಗೆ ತಲೆಯಲ್ಲಿ ಬ್ರೈನಲ್ಲಿ ಸ್ವಲ್ಪ ಊದ್ಕೊಂಡ್ಬಿಟ್ಟು ಅವಳಿಗೆ ಕಣ್ಣು ಮೊಬ್ಬಾಗ್ಬಿಟ್ಟು ಅವ್ರಿಗೆ ಹಾಸ್ಪಿಟ್ಲ್ಗೆ ನಾವು ಅಡ್ಮಿಟ್ ಮಾಡುವಾಗ ಮತ್ತೆ ನನಗೆ ಭಯ ಇತ್ತು. ಡಾಕ್ಟರ್ ಏನೂ ಹೇಳ್ತಾ ಇರ್ಲಿಲ್ಲ, ಈ ಹುಡುಗಿ ಬದುಕುತ್ತಾ ಇಲ್ಲ ಸಿಗುತ್ತಾ ಅಂತ ಏನೂ ಹೇಳ್ತಾ ಇಲ್ಲ. ನನಗೆ ಇದ್ದಕ್ಕಿದ್ದ ಮತ್ತೆ ತುಂಬ ಜಾಸ್ತಿ ಭಯ ಅಂದ್ರೆ ಭಯ ಆಗುತ್ತು. ನನಗೆ ದೇವ್ರು ಬಿಟ್ಟರೆ ನನಗೆ ಬೇರೆ ಯಾರು ಇಲ್ಲ ಅಂತ ಹೇಳಿ ಕಣ್ಣೀರಿಂದ ನಾನು ಪ್ರೇಯರ್ ಮಾಡ್ಕೊಂಡೆ. ವಾಣಿವಿಲಾಸ ಹಾಸ್ಪಿಟ್ಲಲ್ಲಿ ನಾನು ತುಂಬಾ ಕಣ್ಣೀರಿಂದ ಪ್ರೇಯರ್ ಮಾಡ್ತಾ ಇದ್ದೆ. ಎಮರ್ಜೆನ್ಸಿ ವಾರ್ಡಲ್ಲಿ ನನ್ನ ಮಗಳಿಗೆ ಹಾಕಿದ್ರು. ಹಾಕುವಾಗ ಮಗಳಿಗೆ ಡಾಕ್ಟರ್ ನನಗೆ ಒಂದು ವಾರ ಬಿಟ್ರು ಏನೂ ಹೇಳಿಲ್ಲ. ಡಾಕ್ಟ್ರು ಈ ವಾಸಿ ಆಗುತ್ತಾ ಇಲ್ಲ ಅಂತ ಒಂದು ಮಾತನ್ನು ಹೇಳಿಲ್ಲ. ನಾನು ನನ್ನ ದೇವ್ರ ಮೇಲೆ ಮಾತ್ರ ನಂಬಿಕೆ ಇಟ್ಟಿದ್ದೆ. ದೇವ್ರೆ ನೀನೇ ವಾಸಿ ಮಾಡಬೇಕು, ನೀನು ಕೊಟ್ಟಿರುವಂತ ಗರ್ಭದ ಫಲವು ಯೆಹೋವನು ಕೊಡುವ ಬಹುಮಾನ ಅಂತ ಹೇಳಿ ನೀನು ಮಾತು ಕೊಟ್ಟಿದ್ಯಲ್ಲ, ಆ ಮಾತು ನೀನು ನೆರವೇರಿಸು ಅಂತ ಹೇಳುವಾಗ ದೇವರು ಒಂದು ಮಾತು ನನ್ನ ಮಗಳಿಗೆ ನನಗೆ ಮಾತಾಡಿದ್ರು. ದೇವರು ಮಹತ್ ಕಾರ್ಯಗಳನ್ನ ಮಾಡುವಂತ ದೇವರು ಅಂತ ಹೇಳಿ ಒಂದು ಮಾತು ಹೇಳಿದ್ರು. ಅದೇ ಮಾತು ಹಿಡ್ಕೊಂಡು ನಾನು ಪ್ರೇಯರ್ ಮಾಡುವಾಗ ಮತ್ತೆ ನಮ್ಮ ಪಾಸ್ಟರ್ನ ಫೋನ್ ಮಾಡಿ, ಪಾಸ್ಟರ್ ಮನೆಗೆ ಫೋನ್ ಮಾಡಿ ಅವ್ರು ಮಾತಾಡುವಾಗ ಏನೂ ಆಗಲ್ಲಮ್ಮ, ಧೈರ್ಯದಿಂದಿರಿ, ದೇವ್ರು ಗುಣಪಡಿಸ್ತಾರೆ ಅಂತ ಹೇಳಿ ಅವ್ರು ಮಾತಾಡಿದ್ರು. ಮತ್ತೆ ಪಾಸ್ಟ್ರಮ್ಮ ಯಾವಾಗಲೂ ವಿಡಿಯೋ ಕಾಲ್ ಮಾಡಿ ನಮಗೆ ಹಾಸ್ಪಿಟ್ಲಲ್ಲಿ ನಮಗೆ ಮಾತಾಡೋರು, ನಮ್ಮ ಮಗಳಿಗೆ ನಗ್ಸೋದು, ನನಗೆ ನಗ್ಸೋದು, ಆ ಥರ ಇತ್ತು. ನನ್ನ ಮಗಳಿಗೆ 2 ಕಣ್ಣು ಕಾಣಿಸ್ತಾ ಇರಲಿಲ್ಲ.
ದೇವರು ಅದೇ ರೀತಿಲಿ ಇದ್ದಂಥ ನನ್ನ ಮಗಳಿಗೆ ಒಂದು 20 ದಿವಸ ನಾವು ವಾಣಿವಾಳ ಹಾಸ್ಪಿಟಲ್ ಇದ್ದು ಪದೇ ಪದೇ ನಿಜವಾಗಿ ಹೇಳ್ಬೇಕಂದ್ರೆ ದೇವರು ಅಂತಹ ಒಂದು ಪರಿಸ್ಥಿತಿಯಿಂದ ನನ್ನ ಮಗಳಿಗೆ ಗುಣ ಮಾಡಿದ್ದಾರೆ, ಗುಣಪಡಿಸಿದ್ದಾರೆ. ಮತ್ತೆ ಪಾಸ್ಟ್ರು ಹಾಸ್ಪಿಟ್ಲಲ್ಲಿ ಬಂದು ನನ್ನ ಮಗಳ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಿಬಿಟ್ಟು ಏನೂ ಆಗಲ್ಲ, ನೀವು ಬೇಗನೆ ಮನೆಗೆ ಬರ್ತೀರಾ ಅಂತ ಹೇಳ್ಬಿಟ್ಟು ಪಾಸ್ಟ್ರು ಬಂದ್ಬಿಟ್ರು. ನನಗೆ ನಾನು ಹಾಸ್ಪಿಟಲ್ ಇರುವಾಗ ತುಂಬ ಭಯ ಇತ್ತು ನನಗೆ. ಯಾವಾಗ ಹಾಸ್ಪಿಟ್ಲಲ್ಲಿ ಅಪ್ಪ ಪಾಸ್ಟ್ರು ಬಂದು ಮಗಳ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡಿಬಿಟ್ಟು ಬೇಗ ನೀವು ಮನೆಗೆ ಬರ್ತೀರಮ್ಮ ಅಂತ ಹೇಳ್ಬಿಟ್ಟು ಬಂದರು. ಆವಾಗಲೇ ನನಗೆ ತುಂಬ ಧೈರ್ಯ ಬಂದ್ಬಿಟ್ರು. ನನಗೆ ಏನೂ ಆಗಲ್ಲ, ನನ್ನ ಮಗಳಿಗೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಧೈರ್ಯ ಇತ್ತು. ಮತ್ತೆ ಪ್ರೇಯರ್ ಮಾಡಿ 20 ದಿವಸ ಹಾಸ್ಪಿಟಲ್ ಇತ್ತು. ಮತ್ತೆ ದೇವರು ಚೆನ್ನಾಗಿ ಅವ್ರನ್ನ ಗುಣಪಡಿಸಿದ್ದಾರೆ. ಮತ್ತೆ ನಾವು ಮನೆಗೆ ಮತ್ತೆ ಮಗಳಿಗೆ ಗುಣವಾಗಿತ್ತು. ಮತ್ತೆ ಇವಾಗ ನನ್ನ ಮುಖಾಂತರವಾಗಿ ನನ್ನ ಗಂಡ ರಕ್ಷಣೆ ತಗೊಂಡು ರಕ್ಷಣೆ ಮಾರ್ಗದಲ್ಲಿ ಬಂದಿದ್ದಾರೆ. ನಮ್ಮ ಮೈದಂದ್ರು ನಮ್ಮ ಮನೆಯಲ್ಲಿ 4 ಜನ ದೇವ್ರ ಕಡೆ ತಿರ್ಕೊಂಡಿದ್ದೀವಿ. ದೇವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಅದ್ಭುತ ಕಾರ್ಯವನ್ನ ನಮ್ಮ ಜೀವಿತದಲ್ಲಿ ಮಾಡಿದ್ದಾರೆ. ದೇವ್ರ ನಾಮಕ್ಕೆ ಸ್ತೋತ್ರ. ಈ ಸಾಕ್ಷಿ ಹೇಳೋಕೆ ಅವಕಾಶ ಕೊಟ್ಟಂತ ದೇವರಿಗೂ ಸಭಾಪಾಲಕರಿಗೂ ನನ್ನ ವಂದನೆಗಳು.